ಇಕ್ರಲ್ಲ ಇಕ್ರಲ್ಲ ಒದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಇಕ್ರಲ ಒದಿರ್ಲ ಈ ನನ್ನ ಮಕ್ಕಳ ಚರ್ಮನ್ ಏಯ್ ಎಬ್ಬರ್ಲ. ದೇವ್ರು ಒಬ್ನೇ ಅಂತಾರೆ, ಓಣಿಗೊಂದೊಂದ್ ತರ ಗುಡಿ ಕಟ್ಸವ್ರೆ. ಇಕ್ಕರ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಎಲ್ಲರೂ ದೇವ್ರ ಮಕ್ಕಳು ಅಂತಾರೆ, ಎಲ್ಲರೂ ದೇವ್ರ ಮಕ್ಕಳು ಅಂತಾರೆ. ಹೊಲೆರ್ನ ಕಂಡ್ರೆ ಹಾವು ಕಂಡಂಗ ಆಡ್ತಾರೆ. ಎಬ್ಬರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಹೋಟ್ಲು, ಬಾವಿ, ಮನೆ ಯಾವುದಕ್ಕೂ ಸೇರ್ಸಲ್ವಲ್ರು. ನಮ್ ಹೇಳ್ತೀನೋ ನಾಯಿನ ಕ್ವಾನಿ ಒಳಗ್ ಬಿಟ್ಕಂತೀರ, ನಾವು ಬೆಳೆದಿ ತಿಂತೀರಾ, ನಾವು ದುಡ್ದಿ ತಗಂತೀರಾ, ನಾವು ಮಾತ್ರ ಬೇಡ. ಇಕ್ರ ಓದಿಲ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ನಮ್ಮ ಮ್ಯಾಲ ಮೀಟಿಂಗ್ ಮಾಡ್ತಾರೆ, ಕಾನೂನು ಮಾಡ್ತಾರೆ, ನಮ್ಮ ಹೆಸರು ಹೇಳಿ ಹಾರ ಹಾಕ್ತಾರೆ, ಹಾಕಿಸ್ಕೋತಾರೆ, ನಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತ ಪೇಪರಲ್ಲಿ ಮೈಕಲ್ಲಿ ಜೋರಾಗಿ ಕೂಗಿ ಹೇಳ್ತಾರಲ್ಲಪ್ಪ. ಇಕ್ಕರ್ಲ ಓದಿರಲ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ನಾವು ಈ ಸ್ಕೂಲ್ಗೆ ಹೋಗಂಗಿಲ್ಲ, ಜೀತಕ್ಕೆ ಹೋಗ್ಬೇಕು, ತಲೆ ಎತ್ತಂಗಿಲ್ಲ, ಬಗ್ಗಿಸ್ಬೇಕು. ಈ ನನ್ನ ಮಕ್ಕಳು ಕಳ್ಳ ಆಟ ಆಡ್ತಾವ್ರೆ, ಅದಕ್ಕೆ ಈಕರ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಇಕ್ಕರ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಇಕ್ಕರ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ.